ಈ ಜಗತ್ತಲ್ಲಿ ಚಿನ್ನಕ್ಕಿಂತ ಅನ್ನಕ್ಕೆ ಬೆಲೆ. ಚಿನ್ನ ಕರಗುತ್ತೆ, ಅನ್ನ ಅರಗುತ್ತೆ. ಹಸಿದವನ ಮುಂದೆ ಚಿನ್ನಕ್ಕೆ ಬೆಲೆ ಇಲ್ಲ, ಅನ್ನಕ್ಕಷ್ಟೇ ಬೆಲೆ. ಸಾಕು ಅಂತ ಹೇಳಕ್ಕಾಗೋದು ಅನ್ನಕ್ ಮಾತ್ರ, ಚಿನ್ನಕ್ಕಲ್ಲ. ಚಿನ್ನ ಮತ್ಸರ ಕೊಟ್ರೆ ಅನ್ನ ಮಮಕಾರ ಕೊಡುತ್ತೆ. ನಿನ್ನ ಹತ್ರ ಚಿನ್ನದ ತಟ್ಟೆ ಇದ್ರು ನೀನ್ ಅದರಲ್ಲಿ ತಿನ್ನಕ್ಕಾಗೋದು ಅನ್ನನ ಮಾತ್ರ.
ಇಪ್ಪತ್ತೊಂದು, ಇಪ್ಪತ್ತೆರಡು ಮತ್ತು ಡಿಸೆಂಬರ್ ಇಪ್ಪತ್ಮೂರು, ಎರಡು ಸಾವಿರದ ಇಪ್ಪತ್ತೈದರಂದು ಬಾಗಲಕೋಟೆಯಲ್ಲಿ ನಡೆಯಲಿರುವ ಕೃಷಿ ಮೇಳಕ್ಕೆ ಎಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಈ ಕೃಷಿ ಮೇಳವು ರೈತರಿಗೆ ಅನೇಕ ಹೊಸ ವಿಷಯಗಳನ್ನು ಕಲಿಯಲು ಒಂದು ಉತ್ತಮ ವೇದಿಕೆಯಾಗಿದೆ. ಇಲ್ಲಿ ನೀವು ಹೊಸ ಕೃಷಿ ತಂತ್ರಜ್ಞಾನಗಳು, ಬೆಳೆಗಳ ಇಳುವರಿ ಹೆಚ್ಚಿಸಲು ಸಹಾಯ ಮಾಡುವ ಅತ್ಯಾಧುನಿಕ ತಂತ್ರಜ್ಞಾನಗಳ ಬಗ್ಗೆ ಮಾಹಿತಿ ಪಡೆಯಬಹುದು. ನವೀನ ಬೆಳೆ ತಳಿಗಳು, ಹೆಚ್ಚು ಇಳುವರಿ ಮತ್ತು ರೋಗ ನಿರೋಧಕ ಶಕ್ತಿ ಹೊಂದಿರುವ ಹೊಸ ಬೆಳೆಗಳ ಬಗ್ಗೆ ತಿಳಿದುಕೊಳ್ಳಬಹುದು. ಉತ್ತಮ ಕೃಷಿ ಉಪಕರಣಗಳು, ಶ್ರಮ ಮತ್ತು ಸಮಯವನ್ನು ಉಳಿಸುವ ಯಂತ್ರೋಪಕರಣಗಳನ್ನು ಪರಿಶೀಲಿಸಬಹುದು. ಸಾವಯವ ಕೃಷಿ ಪದ್ಧತಿಗಳು, ರಾಸಾಯನಿಕಗಳಿಲ್ಲದೆ ಉತ್ತಮ ಇಳುವರಿ ಪಡೆಯುವ ವಿಧಾನಗಳ ಬಗ್ಗೆ ತಜ್ಞರೊಂದಿಗೆ ಚರ್ಚಿಸಬಹುದು. ಈ ಮೇಳದಲ್ಲಿ ಅನುಭವಿ ಕೃಷಿ ವಿಜ್ಞಾನಿಗಳು ಮತ್ತು ಇತರ ಯಶಸ್ವಿ ರೈತರೊಂದಿಗೆ ಸಂವಾದ ನಡೆಸಲು ಅವಕಾಶವಿದೆ. ಆದ್ದರಿಂದ ಎಲ್ಲ ರೈತ ಬಾಂಧವರು ತಪ್ಪದೇ ಈ ಕೃಷಿ ಮೇಳಕ್ಕೆ ಭೇಟಿ ನೀಡಿ ಇದರ ಲಾಭ ಪಡೆಯಬೇಕೆಂದು ಕೋರಲಾಗಿದೆ. ಶುಭವಾಗಲಿ.